ಕೃಷ್ಣ ಅದೊಂದು ಹೆಸರು ಆದಿಯೂ ಹೌದು, ಅಂತ್ಯವೂ ಹೌದು. ಹಾಗೆಯೇ ಅದಕ್ಕೆ ಆದಿಯೂ ಇಲ್ಲ, ಅಂತ್ಯವೂ ಇಲ್ಲ. ಕೃಷ್ಣ ಅಂದ್ರೆ ಕೇವಲ ಪದಗಳಿಗೆ ಸಿಗೋ ಶಕ್ತಿಯಲ್ಲ, ಹಾಡಿಗೂ ಸಿಗೋ ರಾಗವಂತೂ ಅದಲ್ಲ. ಅವನು ಮಾರ್ಗ ಕೂಡ ಹೌದು, ಅವನೇ ಮಾರ್ಗದರ್ಶಕನೂ ಹೌದು. ಇಡೀ ಮಹಾಭಾರತದ ಕೇಂದ್ರವೇ ಶ್ರೀಕೃಷ್ಣ. ಆತನಿಗೆ ಎಲ್ಲವೂ ಗೊತ್ತಿದೆ, ಆದರೆ ಏನೂ ಗೊತ್ತಿಲ್ಲದಂತಿರೋ ಅಮಾಯಕತ್ವ ಕೂಡ ಆತನಲ್ಲಿದೆ. ಇಡೀ ಜಗತ್ತೇ ಶ್ರೀಕೃಷ್ಣ. ಅಮರ ಪ್ರೇಮದ ರೋಲ್ ಮಾಡೆಲ್ ಕೂಡ ಶ್ರೀಕೃಷ್ಣನೇ, ವೈರಾಗ್ಯದ ಹಾದಿನೂ ಶ್ರೀಕೃಷ್ಣನೇ. ಕೃಷ್ಣ ಕೇವಲ ಮಹಾಭಾರತದ ಸಾರಥಿ ಮಾತ್ರ ಅಲ್ಲ. ಕೃಷ್ಣನ ಹುಟ್ಟು ಕೇವಲ ಒಂದು ಜನ್ಮವಷ್ಟೇ ಅಲ್ಲ. ಹುಟ್ಟಿದಾಗಿನಿಂದ ತನ್ನ ಅವತಾರ ಮುಗಿಸೋವರೆಗೂ ಆತ ಹೇಳಿಕೊಟ್ಟ ಜೀವನ ಪಾಠಗಳು ಒಂದೆರಡಲ್ಲ. ಕೃಷ್ಣನ ಜನ್ಮವೇ ಸೆರೆಮನೆಯಲ್ಲಾದದ್ದು. ಹುಟ್ಟಿನಿಂದಲೇ ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸ್ತಲೇ ಹುಟ್ಟಿದ ಕೃಷ್ಣ ಸಾಕ್ಷಾತ್ ಭಗವಂತನೇ ಮಾನವ ಜನ್ಮ ತಾಳಿದರೂ ಆತನಿಗೂ ಕಷ್ಟಗಳು ತಪ್ಪಿದ್ದಲ್ಲ ಅನ್ನೋ ಸಂದೇಶವನ್ನ ಕೊಡ್ತಲೇ ಹುಟ್ಟಿದವನಾತ. ಕೃಷ್ಣಂ ವಂದೇ ಜಗದ್ಗುರುಂ. ಆತ ಜಗದ್ಗುರು. ಪುಟ್ಟ ಬಾಲಕ ಕೃಷ್ಣ ತನ್ನ ಬಾಲಲೀಲೆಗಳಿಂದ ನಮಗೆಲ್ಲ ಎಷ್ಟು ಪರಿಚಯವೋ, ಭಗವದ್ಗೀತೆಯಲ್ಲಿ ಇಡೀ ಜೀವನದ ಸಾರವನ್ನ ಬೋಧಿಸೋ ಜಗದ್ಗುರುವಾಗಿಯೂ ನಮಗೆಲ್ಲ ಅಷ್ಟೇ ಗೊತ್ತು. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಪರಿತ್ರಾಣಾಯ ಸಾಧೂನಾಂ ಸಂಭವಾಮಿ ಯುಗೆ ಯುಗೆ. ಜಗತ್ತಿನಲ್ಲಿ ಧರ್ಮವು ಅಳಿದು ಅಧರ್ಮವು ತಾಂಡವವಾಡಿದಾಗಲೆಲ್ಲ ನಾನು ಅವತರಿಸುತ್ತೇನೆ, ದುಷ್ಟರನ್ನ ಶಿಕ್ಷಿಸಿ ಶಿಷ್ಟರನ್ನ ರಕ್ಷಿಸುತ್ತೇನೆ. ಇದು ಭಗವಂತನಾದ ಶ್ರೀಕೃಷ್ಣ ಅರ್ಜುನನಿಗೆ ಭಗವದ್ಗೀತೆ ಬೋಧಿಸುವಾಗ ಹೇಳಿದ ಮಾತು. ಶ್ರೀಕೃಷ್ಣನ ಅವತಾರ, ಜೀವನ ಇಲ್ಲಿಯವರೆಗೂ ಎಷ್ಟು ಕಥೆಗಳಲ್ಲಿ, ಹಾಡುಗಳಲ್ಲಿ, ಹರಿಕಥೆಗಳಲ್ಲಿ, ಸಿನಿಮಾಗಳಲ್ಲಿ ಎಷ್ಟೆಷ್ಟೋ ಸಲ ನೋಡಿರಬಹುದು, ಕೇಳಿರಬಹುದು. ಆದರೆ ಎಷ್ಟು ಸಲ ನೋಡಿದರೂ, ಅದೆಷ್ಟು ಸಲ ಕೇಳಿದರೂ ಇನ್ನೂ ಕೇಳಬೇಕು ಅನಿಸೋ, ಇನ್ನೂ ಏನೋ ಇದೆ ಅನಿಸೋ ಕಥೆ ಇದು. ಅದಕ್ಕೆ ತೃಪ್ತಿ ಅನ್ನೋದೇ ಇಲ್ಲ. ಆತನ ಬಾಲ್ಯದ ತುಂಟಾಟ, ಯೌವನದಲ್ಲಿ ರಾಧೆಯ ಜೊತೆಗಿನ ಪ್ರೀತಿ, ಗೋಪಿಕೆಯರ ಜೊತೆಗಿನ ಸರಸ, ಮಹಾಭಾರತ ಯುದ್ಧ ನಡೆಯೋ ಸಂದರ್ಭದಲ್ಲಿ ಕೌರವರ ನಾಶಕ್ಕಾಗಿ ಮಾಡೋ ರಣತಂತ್ರ, ಹೀಗೆ ಏನೇ ಆದರೂ ಲೋಕ ಕಲ್ಯಾಣಾರ್ಥವೇ. ಅಧರ್ಮಕ್ಕೆ ತಾತ್ಕಾಲಿಕವಾಗಿ ಗೆಲುವು ಸಿಗಬಹುದು, ಆದರೆ ಕೊನೆಗೆ ಯಾವತ್ತಿದ್ರೂ ಧರ್ಮಕ್ಕೆ ಗೆಲುವು ಅನ್ನೋದನ್ನ ಮಹಾಭಾರತದಲ್ಲಿ ತೋರಿಸಿಕೊಟ್ಟವನು ಶ್ರೀಕೃಷ್ಣ. ಅಂತಹ ಶ್ರೀಕೃಷ್ಣ ನಮಗೆ ಕೊಟ್ಟ ಜೀವನ ಪಾಠಗಳು ಒಂದೆರಡಲ್ಲ. ಭಗವಾನ್ ಶ್ರೀಕೃಷ್ಣ ಮಗನಾಗಿ, ಸಖನಾಗಿ, ಪ್ರೇಮಿಯಾಗಿ, ಸಹೋದರನಾಗಿ, ಹೀಗೆ ಬದುಕಿನ ಬೇರೆ ಬೇರೆ ಸ್ತರಗಳಲ್ಲಿ ಬೇರೆ ಬೇರೆ ರೋಲ್ಗಳ ಮೂಲಕ ಮಾರ್ಗದರ್ಶನ ನೀಡಿದ್ದಾನೆ. ಹಾಗೆ ನೋಡೋಕ್ ಹೋದ್ರೆ ಅವನ ಬದುಕೇ ನಮ್ಮೆಲ್ಲರ ಬದುಕಿಗೆ ದೊಡ್ಡ ಮಾರ್ಗದರ್ಶಿ. ಇಡೀ ಬದುಕಿಗೆ ಬೇಕಾಗುವಷ್ಟು ಪಾಠಗಳನ್ನು ಕೊಟ್ಟ ಶ್ರೀಕೃಷ್ಣನ ಬಗ್ಗೆ, ಆತನ ಜೀವನ ಪಾಠಗಳ ಬಗ್ಗೆ ಒಂದಷ್ಟು ತಿಳಿಯೋಣವೆ.